ಅಧ್ಯಕ್ಷ ನೀವ್ರು ಹೆಂಗ ಮಾಡರ ಅನ್ನೋದು ನಮ್ಗೆ ಉತ್ತರ ಕೊಡ್ಬೇಕು ಕೆಟಗರಿಯಾಗ ಬಂದ ಬೆಳಕ ಏನ್ ಜನರಲ್ ಹೆಂಗ ಮಾಡಿರೋ ಅಂದ್ರೆ ಮಾಡ್ಯಾರ ತಪ್ಪು ಕೆಟಗೇರಿಯಾಗ ಬಂದ ಬೆಳಕ ಕುರುಬರ ಆಗತ್ತ ಏನ್ ಬೇರೆ ಬೇರೆ ಯಾವ್ದು ಕೂಡವ್ ಇದ್ರ ಇಲ್ಲ ಆಮ್ಯಾಗ ನಮ್ಮ ಶಾಸಕರ ನಮ್ಮ ಸಮಾಜಕ್ಕೆ ಏನ್ ಮಾಡ್ಯಾರು ಹೆಂಗ್ ಬೆಳೆಸ್ಯಾರು ಅನ್ನೋದು ಒಂದು ಸಣ್ಣ ಉದಾರ ನಮ್ಮ ಸಮಾಜದ ಯುವಕರಾದಂತ ಒಳಪ್ಪ ಅವರು ಈ ರೋಜಿಯವ್ರ ಜೊತೆಗೇ ಅವ್ರಿಗೆ ಮೋಸ ಮಾಡಿ ಅವ್ರಿಗೆ ಟಿಕೆಟ್ ತಪ್ಪಿಸಿದ್ರು ಅವ್ರನ್ನ ನಮ್ಮ ಶಾಸಕರಾದಂಥ ಮಹೇಂದ್ರನ ತಮ್ಮನವರು ಕರ್ಕೊಂಡ್ಬಂದು ಅವ್ರಿಗೆ ಪಕ್ಷದಿಂದ ಟಿಕೆಟ್ ಕೊಟ್ಟು ಆಗಿ ನಿಲ್ಲಿಸಿ ಅವ್ರನ್ನ ಬೇರೆ ಸಮಾಜದ ಸಹಾಯ ತಗೊಂಡು ಎಲ್ಲರೂ ಕೂಡಿ ಅವ್ರನ್ನ ಆರಿಸಿ ತರುವಂಥ ವ್ಯವಸ್ಥೆ ನಮ್ಮ ಶಾಸಕರು ಮಾಡಿದ್ರು ಅದು ನಮ್ಮ ಸಮಾಜಕ್ಕೆ ಮಾಡಿ ಕೊಟ್ಟ ಕೊಡುಗೆ ನಿಮ್ಮ ಹತ್ತು ವರ್ಷ ಅವಧಿಯೊಳಗೆ ನನ್ನ ಕುರು ಸಮಾಜದ ಸಮುದಾಯಕ್ಕೆ ನಿಮ್ಮ ಕೊಡುಗೆ ಏನು ಇದು ನನ್ನ ಪ್ರಶ್ನೆ ಅವರ ನಿಮ್ಮ ಮಾಜಿ ಶಾಸಕರವ್ರನ್ನ ಕೇಳಿ ಇದಕ್ಕೆ ನಮಗೆ ಉತ್ತರ ಕೊಡ್ರಿ ಆಮ್ಯಾಗ ಹಾಲಪ್ಪ ಶೇಗುಣ ಅನ್ನೋಂಥವ್ರು ನೀನ್ ಹೆಸರು ತಗೊಂಡ್ರಿ ಹಾಲಪ್ಪ ಶೇಗುಣಿ ಅವರಿಗೆ ನಾವು ಮಾಡಿದ್ವಿ ಯಾಕೆ ರೀ ಹಾಲಪ್ಪ ಶೇಗುಣಿ ಅವರೊಬ್ಬರು ಪುರಸಭೆ ಸದಸ್ಯರೂ ಅವ್ರಿಗೆ ತಿಳುವಳಿಕೆ ಜ್ಞಾನ ಐತಿ ಅವ್ರನ್ನ ಕರ್ಕೊಂಬಂದ್ ಮಾತಾಡ್ಸ್ರಿ ಶೇಗುಣಸಿ ಅವರು ಮಾತಾಡ್ತಾರೀ ಅವ್ರಿಗೆ ನಾವು ಏನೇನು ಅನುಕೂಲ ಮಾಡಿದ್ವಿ ಹುಟ್ಟಲ್ ಕಕ್ಕ ಹಳಾಗಿರ್ಬೋದು ನಾ ಆಗಿರ್ಬೋದು ಬಾಳಪ್ಪ ಹಳಕರ್ ಆಗಿರ್ಬೋದು ನಮ್ಮ ಶಾಸಕರಿಗೆ ಹೇಳಿದ್ವು ಶೇಗುಣಸಿ ಅವರ ಸ್ವತ ನಮ್ಮ ಜೊತೆ ಮಾತಾಡಿದ್ರು ಅದನ್ನು ಪ್ರಯತ್ನ ಬಗೆಹರಿಸುವಂತ ಪ್ರಯತ್ನ ನಾವು ಮಾಡಿದ್ವಿ ಎಲ್ಲರೂ ಸೇರಿ ಅದು ಅವ್ರಿಗೂ ಗೊತ್ತೈತಿ ಇದ್ರ ಬಗ್ಗೆ ಸುಳ್ಳು ಎಷ್ಟು ಮಂದಿ ಹುತರು ಮಾಡವಾರದವ್ರು ನೀವನ್ನ ಸುಳ್ಳು ಹೇಳುವುದ ನಿಮ್ ಬಂಡವಾಳ ಆಗಿತಿ ಅಲ್ರಿ ಮಾಜಿ ಶಾಸಕರಿಗೆ ಒಬ್ರು ಯಾರು ಕೌನ್ಸಿಲರ್ ಅನ್ನೋದು ಒಂದು ಪರಿಜ್ಞಾನ ಇಲ್ಲ ಹೋಗಿ ಒಂದು ಪೊಲೀಸ್ ಸ್ಟೇಷನ್ ದಾಗ ಕಾಲ ಮ್ಯಾಲ ಕಾಲಕ್ಕೆ ಒಬ್ಬ ಅಧಿಕಾರಿ ಮ್ಯಾಗ ಕುಂತಾರ ಒಬ್ರು ಇವ್ರ ಅಧಿಕಾರಿ ಇದ್ದವ್ರ ಏ ಗಿರೀಶ್ ಹುಷಾರ್ ಗಂಡಸ್ತನ ಬಗ್ಗೆ ಮಾತಾಡ್ತಾರು ಗಂಡಸ್ತನ ಚೆಕ್ ಮಾಡವ್ರು ಇವರು ಪಾಪ ಒಬ್ರು ಅಧಿಕಾರಿ ಆಗಿದ್ದವರು ಹತ್ತು ವರ್ಷ ಎಮ್ ಎಲ್ ಎ ಆಗಿದ್ದವರು ಒಬ್ರು ಪೊಲೀಸ್ ಆಫೀಸರ್ಗ ದಮಿ ಆಗ್ತಾರ ಸ್ಟೇಷನ್ಗೆ ಹೋಗಿ ಅಂದ್ರೆ ಏನ್ರಿ ರವಿ ಟಕ್ಕನ್ ಅವರ ಪುರಸಭೆ ಸದಸ್ಯರನ್ನ ಅಲ್ಲವರು ಅವ್ರ ಮನೆಯಾಗಿ ನದಸ್ಯರವರು ನಮ್ಮ ಪಿರಾಜು ಸಾಹೇಬ್ರಿಗೂ ಜ್ಞಾನ ಇಲ್ಲ ಯಾರು ಪುರಸಭೆ ಸದಸ್ಯರು ಅನ್ನೋದು ಗೊತ್ತಿಲ್ಲ ತಿಳುವಳಿಕೆ ಇಲ್ಲ ನಿನ್ನೆ ಮಾತಾಡದವ್ರಂತವ್ರಿಗೂ ತಿಳುವಳಿಕೆ ಇಲ್ಲ ಅವ್ರ ಹಿಂದ್ ಬರೀ ಮಾತ ಬಂಡವಾಳವ್ರವರು ಹಿಂದ್ ಮಾತಾಡೋರು ಸುಳ್ಳ ಅವ್ರು ಮಾತಾಡೋದು ಸುಳ್ಳ ಸಮಾಜವನ್ನು ಎತ್ತಿ ಕಟ್ಟ ಕೆಲಸ ನಮ್ಮ ಶಾಸಕರು ಮಾಡತ್ತಿಲ್ಲ ಅದನ್ನ ಪಿರಾಜು ಅವರ ಮಾಡತ್ತಾರು ನಿನ್ನೆ ಯಾರನ್ನ ಎತ್ತಕೊಂಬರಾಕ್ ಹೋಗಿದ್ರಿ ನಮ್ಮ ಸಮಾಜದವ್ರನ್ನ ಯಾರ ಹೋಗಿರಿ ನಮ್ಮ ಕಡೆ ಎಲ್ಲ ಸಾಕ್ಷಾಧಾರಗಳು ಅದಾವ್ ಸಮಯ ಬಂದಾಗ ವಿಡಿಯೋ ನಾವು ತೋರಿಸ್ತೀವಿ ಎಲ್ಲರಿಗೂ ಮಾಧ್ಯಮದವ್ರಿಗೂ ಕೊಡ್ತೀವಿ ನಮ್ಮ ಸಮಾಜದವ್ರಿಗೂ ಕೊಡ್ತೀವಿ ಕ್ಷೇತ್ರ ಜನತೆಗೂ ಕೊಡ್ತೀವಿ ಯಾಕ್ರೆ ಈ ಕುರಿ ರಾಜ್ಯ ಅನ್ನಾಗ ಅನ್ಯಾಯ ಆಗಿದ್ದು ಯಾರಿಗೂ ಗೊತ್ತಿಲ್ಲನಾ ಇಡೀ ಊರ್ ಮಂದಿಗೆ ಗೊತ್ತೈತಿ ಆಜು ಬಾಜು ಊರ್ ಮಂದಿಗೆ ಗೊತ್ತೈತಿ ಇಡೀ ತಾಲೂಕಿಗೆ ಗೊತ್ತೈತಿ ನಮ್ಮ ಸಮಾಜದವ್ರ್ ಏನ್ ಪ್ರೆಸ್ಮೆಂಟ್ ಮಾಡ್ರಿ ನೀವು ಹೇಳಿದ್ರ ಅವಾಗ ಸ್ಟೇಷನ್ದಾಗ ಹೋದ್ ಹರಾಸ್ಮೆಂಟ್ ಮಾಡಕಂತರ ನಾವು ಸಣ್ಣ ಹುಡುಗೂರಿದ್ರು ನಮ್ ಹಿಂದ ಯಾರು ಇಲ್ಲ ಇಲ್ಲದ ಸಮಯದಾಗು ನಾವು ಸ್ಟೇಷನ್ ಮುಂದೆ ಅವ್ರ ಮನ್ಯಾಗ ಗಂಜೆ ಇಡಿಸುವಂತ ಕೆಲಸ ಮಾಡುವ ಅದಿಡಿ ಮಂದಿಗೆ ಗೊತ್ತಿ ಯಾವ ಪೊಲೀಸರು ಹೋದ್ರು ಯಾವ ಸ್ಟೇಷನ್ ಇಂದ ತಂದ್ರು ಓದ್ ಪೊಲೀಸ್ ಗಾಡಿ ಅವ್ರ ಮನಿ ಬಾಗಿಲಿಗೆ ಹಚ್ಚರು ಅಲ್ಲಿ ಡಿ ವಿರ್ಗ ತಕೊಂಡ್ರು ನಮ್ ತೆಕ್ಕು ಏನೇನು ಅದಾವ ಅದಾವ್ರಿ ನೀವ್ ಮುಂದ್ ಮಾತಾಡ್ತೀರಿ ಏನ್ ಅನ್ನೋದು ನಮ್ಗೆ ಗೊತ್ತೈತಿ ಅದ್ರ ಮುಂದ್ ನಾವ್ ಏನ್ ಅನ್ನೋದು ನಮಗೂ ಗೊತ್ತೈತಿ ಸಮಯ ಬಂದಂಗ ಬಂದಂಗದವ್ರಿ ಹೇಳ್ತು ಈಗ ಇಷ್ಟ ಇರ್ಲಿ ಹಾ ನಾವ ರಾಜು ಪುರಿ ನನ್ನ ಮಗಾರು ಪಿರಾಜು ಇದನ್ನ ಮಾಡು ಒಳಗು ಹೊಡೆದ್ರು ಏನ್ ದಿವಾಳೆಲ್ಲ ಮಾಡಲ್ಲ ಏನು ಮಾತಾಡ್ತೀನಿ ಇದನ್ನ ಮಾಡಿದ್ರೆ ಕುರುಬರು ಸಮಾಜ ಎಣ್ಣೆ ಮಾಡಲ್ಲ ಮತ್ತ ಕುರು ಸಮಾಜ ಎಣ್ಣೆ ಮಾಡಿ ಇವರ ಕುರು ಸಮಾಜಕ್ಕ ನಾವ್ ಏನೂ ಮಾಡಿಲ್ಲ ಏನೂ ಮಾಡಿಲ್ಲ ಅಂತ ಹೇಳ್ತಾರ ಸ್ವತಃ ನಮ್ಮ ಕಾಂಗ್ರೆಸ್ ಪಕ್ಷದಾಗ ರಾಜೀವ್ ಕುರಿ ಅವ್ರ ತಂದೆನ ಇಳಿದಾರೆ ನಮ್ ಕುರ್ಚಿ ಮತಕ್ಷೇತ್ರದ ನಮ್ ಸಮಾಜ ಒಬ್ಬ ದೊಡ್ಡ ಲೀಡರ್ ಇದಾವ್ ಹಾ ಅವ್ನ ನಾವು ನಮ್ಗೆಲ್ಲ ಬಾ ಸಮಾಜಕ್ಕೆಲ್ಲ ಒಳ್ಳೆ ಹೆಲ್ಪ್ ನಾವು ನಮ್ ಸಮಾಜಕ್ಕೆ ಅವನು ಮುರಿಯೋಂತ ಒಂದ್ ಕೆಲಸ ಮಾಡಿದ್ರೆ ಯಾವ ರೀತಿಪ್ಪ ಅಂದ್ರೆ ಅವ್ನ ಮನೆಗೆ ಗಾಂಜಾ ಇಡಿಸಿ ಅವ್ನ ಅರೆಸ್ಟ್ ಮಾಡಿಸಿ ಅವ್ನ ಎಲ್ಲಾ ದಿವ್ಯಾರ್ಗಳನ್ನೆಲ್ಲ ತಗೊಂಡ್ ಹೋದ್ರು ಅವ್ರ ಮಣ್ಣನವನ್ನ ಹಾಳು ಮಾಡುವಂತ ಕೆಲಸ ಮಾಡ್ಯಾರ ಅವ್ರ ಈಗ ರಾಜೀವ್ ಕುರಿ ಅವರು ಅವ್ರ ವೈಯಕ್ತಿಕವಾಗಿ ಅವರು ಅವ್ರ ಬಿಸ್ನೆಸ್ ಮಾಡ್ಕೊಂಡು ಬಹಳ ಸ್ಟ್ರಾಂಗ್ ಇದ್ರ ಅವರು ಸಮಾಜದಾಗೂ ಸ್ಟ್ರಾಂಗ್ ಇದ್ರು ಪಕ್ಷದಾಗು ಸ್ಟ್ರಾಂಗ್ ಇದ್ರು ನಮ್ಮ ಊರಾಗೂ ಸ್ಟ್ರಾಂಗ್ ಇದ್ರ ಅವ್ರನ್ನೆಲ್ಲ ಗಾಂಜಿ ಗಾಂಜಾ ಇಟ್ಟು ಕೇಸ್ ಮಾಡಿ ಅರೆಸ್ಟ್ ಮಾಡೋ ಮುಖಾಂತರ ಜೈಲಿಗೆ ಹಾಕಿದ್ರು ಈಗ ರಾಜೀವ್ ಕುರಿ ಅವ್ರ ಪರಿಸ್ಥಿತಿ ಏನೈತಿ ಆ ಸಮಾಜದಿಂದ ನಮ್ಮ ಸಮಾಜದಾಗ ನಮ್ಮ ಕ್ಷೇತ್ರದಾಗ ಹಿಂಗ್ ಆಗೈತಿ ತಿಳ್ಕೊಂಡು ಮಾನಸಿಕವಾಗಿ ಎಷ್ಟು ದಿನ ಆಗ್ಯಾರ ಅವ್ರ ಪಾಪಿಗ ಮಣಿ ಬಿಟ್ಟು ಹೊರಗೆ ಬರಕು ಆಗೋತಾವ್ರಿ ಅಷ್ಟು ಕುಗ್ಯಾರ ಆರ್ಥಿಕವಾಗಿ ಕುಗ್ಗ್ಯಾರು ಹೋಗಿ ಕುಗ್ಯಾರ ಎಲ್ಲ ರೀತಿ ತಾಸ ಆಗಿತ್ತು ಅದನ್ನ ಮಾಡಿದಾರ ಯಾರ ನೀವು ಹೇಳಬೇಕಲ್ಲ ನಮ್ಮ ಸಮಾಜದವರು ಯಾರು ಮಾಡ್ಯಾರ ಯಾರು ಮಾಡ್ಯಾರ ಅದನ್ನ ಮಾಡಿದವ ಯಾರ ಸ್ವತಃ ಅವ್ರ ದಂಧನದಾರ ಇಲ್ಲಿ ಕೇಳ ನೀವು ಸಮಾಜ ಮ್ಯಾಗ ಆರೋಪ ಮಾಡ್ತಾರೆ ಅವ್ರಿಗೆ ಮಾಡ್ಯಾರ ಇವ್ರು ಮಾಡ್ಯಾರ ನಿಮ್ಮ ಶಾಸಕರಿಗೆ ಕೇಳ್ತೀರಿ ಇವ್ರು ಯಾರು ನಮ್ಮ ಕುರುಬರವರಲ್ಲ ಹೌದು ನಮ್ ಸಮಾಜದವ್ರ ಮ್ಯಾಗೆ ಇಲ್ಲ ಎಂತ ನಮ್ಗೆ ಎಷ್ಟು ಗಂಟೆಗಳು ನಡೆದವ್ ನಮ್ಮ ಕ್ಷೇತ್ರದಾಗ ಭೀಮಾನ ಬನ್ಶಂಕರಿ ಅವರು ಒಂದು ಮಾತನ್ನ ಹೇಳಿದ ನಮ್ಮ ಸಮಾಜ ಹೊಡೆಯುವಂಥ ಕೆಲಸ ಮಾಡಬೇಡ್ರಿ ನಮ್ಮ ಸಮಾಜಕ್ಕೆ ಮಾಜಿ ಶಾಸಕರು ಏನೂ ಮಾಡಿಲ್ಲ ಒಳ್ಳೆಯ ಕೆಲಸ ನಮ್ಮ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡಿ ಅಂತ ಹೇಳಿದ್ದಾರೆ ನಾನು ನಮ್ಮ ಸೋದರ ಅಂತ ಭೀಮನ ಬಂಟ್ಶಂಕರವ್ರು ಒಂದು ಪ್ರಶ್ನೆ ಕೇಳ್ತೀನಿ ನಾನು ಮಾಧ್ಯಮದ ಮುಖಾಂತರ ಇವರು ನಿಮ್ಮ ಮಾಜಿ ಶಾಸಕರು ಎರಡು ಸಾವಿರದ ಹದಿಮೂರಲ್ಲಿ ಯಾರನ್ನ ಕರ್ಕೊಂಡ್ಬಂದು ಯಾರ ನಮ್ಮ ಕ್ಷೇತ್ರ ಸುತ್ತಾಡಿಸಿ ಆರಿಸ್ಬಂದ್ರ ಅನ್ನೋದು ಗೊತ್ತೈತಿ ಅವ್ರಿಗೆ ಹ್ಞೂ ಅಲ್ಲಿಂದ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾವಿರ ಹತ್ರ ಅಪ್ಪಾಜಿ ಅಪ್ಪಾಜಿ ಅಂತ ಹೋಗಿ ಐದು ವರ್ಷಗಳ ಕಾಲ ಅಪ್ಪಾಜಿ ಅಪ್ಪಾಜಿ ನಿಮ್ ಪಕ್ಷಕ್ಕೆ ಬರ್ತೀನಿ ನಿಮ್ ಜೊತೆ ಇರ್ತೀನಿ ನಿಮ್ ಜೊತೆ ಕೈಗೂಡ್ತೀನಿ ಅಂತ ಹೇಳಿ ಅಲ್ಲಿ ಸಾಕಷ್ಟು ಕೆಲಸಗಳನ್ನ ಅಭಿವೃದ್ಧಿಗೆ ನಮ್ಗೆ ಸದಕ್ಕೆ ತಂದರೆ ಆದ್ರ ಅದೇ ಎರಡ್ ಸಾವಿರದ ಹದಿನೆಂಟಕ್ಕೆ ಮಾಜಿ ಶಾಸಕರು ಬಿಜೆಪಿ ಸೇರ್ಕೊಂಡು ನಮ್ಮ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧನ ಹರಿಹಾಯ್ದಾರ ನಮ್ಗೆ ಮತ್ತೆ ನೆನಪು ಅಲ್ಲಿ ನೀವು ನಮ್ಮ ಸಮಾಜದ ಬಗ್ಗೆ ಏನ್ ಮಾಡ್ಯಾರೋ ಅದು ಮಾಡ್ಯಾರೋ ಅಂತ ಕೇಳ್ಬೇಕಲ್ಲ ನೀವು ಮೊದಲು ಎರಡ್ ಸಾವಿರದ ಹದಿಮೂರಾಗ ಆರಿಸಿ ಬಂದಾಗ ಯಾರು ಕರ್ಕೊಂಡು ಸುತ್ತ ಜನರಿಗೆ ಗೊತ್ತಿದ್ದೆ ಅವ್ರು ಇರ್ದ ನೀವು ಹಂತ ನಮ್ಮ ಸಮಾಜದ ಊಟ ಕಟ್ಟಿನ ಅದನ್ನ ಕೇಳ್ಬೇಕು ನೀವ್ ಇಂಥದೆಲ್ಲ ಬಿಟ್ಟು ನಮ್ಮ ಸಮಾಜ ನಮ್ಮ ಸಮಾಜದಲ್ಲೇ ಬಂದರ ಅವ್ರು ಆರಿಸ್ ಬಂದ್ ಸಮಾಜದಿಂದ ನಮ್ಮ ಸಿದ್ದರಾಮಯ್ಯ ಅವ್ರದ್ದು ಸಮಾಜದಿಂದ ಇದೆಲ್ಲ ಮಾಡಿ ನೀವು ಎರಡ್ ಸಾವಿರದ ಇಪ್ಪತ್ ಮೂರಕ್ಕೆ ನಮ್ಮ ನಮ್ ಜನ

ಹತ್ತು ವರ್ಷ ಪೀರ ಸಾರು ಕೆಲಸ ಮಾಡ್ಕೊಂಡು ಬಂದಿದ್ದು ಹತ್ತು ವರ್ಷ ಕುರ್ಚಿ ಕ್ಷೇತ್ರದಾಗ ಅವ್ರು ಏನು ಮಾಡಿರೋದು ನಮಗೆಲ್ಲ ಹೋದಾಗ ಏನೇನು ಮಾಡ್ಯಾರು ನಾನು ಹತ್ತು ವರ್ಷ ಕೂಡ ಇದ್ದಾವೆ ಇದ್ನಿ ಇದ್ದಾಗ ಇದೆ ಕೆಲಸ ಮಾಡ್ಯವ್ರು ಏನೇನಿಲ್ಲ ನಮ್ಮ ಸಮಾಜದಿಂದ ಅವ್ರು ಏನೇನು ಮಾಡಿಲ್ಲ ಕುರುಬರಿ ಸಮಾಜಕ್ಕೆ ಕುರು ಕುರು ಜಗಳ ಹಾಕ್ಸೋದು ಹುಟ್ಟು ಇದ್ನ ಅಂದ್ಬಿಟ್ಟು ಅವ್ರು ಏನೂ ಕೆಲಸ ಮಾಡಿಲ್ಲ ಮುಂದೆ ಮತ್ತೆ ಮುಂದೆ ನಮ್ಮ ಸಮಾಜದಾಗ ಇದ್ದಾಗ ನಮ್ಮ ಸಮಾಜದವ್ರದಿಂದಾನ ಹಿಡ್ಕೊಂಡ ಮುಂದೆ ಬಂದವು ಮುಂದ್ ಬಂದು ಬಂದ್ ಕೇರಿ ಏನ್ ಮಾಡಿದ ಈ ಬಂದ್ ಸಮಾಜದ ಕೆಲ ಜಗಳ ಹಾಕೊಂಡು ಮತ್ ಏನ್ ಮಾಡ್ತೀಗ ಅದ ಆಗ್ತು ಇದಾಗ್ತು ತಾಯಿ ತಗ ಏನೇ ಹಗರಣ ಮಾಡಿದ್ದ ಮತ್ ಹಿಡ್ಕಲ್ದಾಗ ಕೇಸ ಮಾಡಿಲ್ಲ ಹಿಡ್ಕಲ್ ಯಾವ್ದಾಗ ವ್ಯಾಪಾರ ಮಾಡಂದ ಮುಂದ್ ಬಂದ್ ಇದಕ್ಕ ಇಲ್ಲಿ ನಮ್ಯಾಗು ವ್ಯಾಪಾರ ಮಾಡಿದ ಮೂ ಕೊಡದಾಗ ಮೂ ಕೊಡ್ದಾಗ ಮನೆ ಇಲೆಕ್ಷನ್ ನಮ್ಯಾಗು ವ್ಯಾಪಾರ ಆಗೇತ್ರಿ ವ್ಯಾಪಾರ ಆಗಿದ್ದ ಮುಂದ್ ಅವ್ರು ಇವ್ರು ನಾವ್ ಯಾಕ ಇದನ್ನ ಇದ್ ಮಾಡ್ಬೇಕು ಅವ್ ಏನೇನಿದ್ದ ಬೈಲಿ ಹೆಂಗೆ ಬಂದಿದ್ದ ಬೈಲಿ ಒಂದು ಅಂಗಿ ಮ್ಯಾಗ ಮನುಷ್ಯ ಇಷ್ಟ ಆಸ್ತಿ ಮಾಡಾಕ ಆಸ್ತಿ ಅವಾಗ ಏನೇನು ಅನ್ನೋದು ಅವನು ಅವ್ನು ತತ್ತಿದ ಹೇಳಿ ಒಬ್ಬರು ಒಬ್ಬರು ನೀವು ಅವ್ರಿಗೆ ಮಾಡಿದ್ ಮಾಡ್ ಮುಂದ್ ನೀರೋಗಿ ಬಂದ್ರೆ ನೀರೋಗಿ ಉತ್ತರ ಕೊಡ್ತೀವಿ ಬಂದ್